A one T V news ವೀಕ್ಷಕರಿಗೆ ಸ್ವಾಗತ. ಶ್ರೀ ನಳಂದ ಶಾಲೆಯ ಹದಿನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭ ಅದ್ದೂರಿ ಆಚರಣೆ. ವಿದ್ಯಾರ್ಥಿಗಳು ಮೊಬೈಲ್ ಬಳಕೆಯಿಂದ ದೂರವಿರಿ. ಹೌದು ವೀಕ್ಷಕರೇ, ಕಲಿಕಾ ಸಮಯದಲ್ಲಿ ಮೊಬೈಲ್ ಬಳಕೆ ಅಪಾಯಕಾರಿ. ಅದು ವಿದ್ಯಾರ್ಥಿಗಳ ಸಾಧನೆಯ ಹಾದಿಗೆ ತೊಡಕುಂಟು ಮಾಡುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರವಿರಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ವಿ ಅವರು ಹೇಳಿದರು. ಎಸ್ ಇಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯ ಹದಿನಾಲ್ಕನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಏಕಾಗ್ರತೆಗೆ ಮಾರಕವಾಗಿರುವ ಮೊಬೈಲ್ ಬಳಕೆಯಿಂದ ದೂರವಿದ್ದು ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿದ್ಯೆ ಕಲಿತು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ಹೊಂದಿ ಸಂಸ್ಕಾರವಂತರಾಗಿ ಸಮಾಜಮುಖಿಯಾಗಿ ಬದುಕಬೇಕು ಎಂದು ಸಲಹೆ ನೀಡಿದರು. ಇನ್ನು ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಂದ ವಿಧ ವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕರಾಟೆ ಸ್ಪರ್ಧೆಗಳು ಸೇರಿದಂತೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಪೋಷಕರ ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಗೋಪಾಲಕೃಷ್ಣ, ಮುಖ್ಯ ಶಿಕ್ಷಕಿ ಡಿಎನ್ ನಾಗರತ್ನ, ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಪ್ರಕಾಶ್, ಖಜಾಂಚಿ ವಿಜಯಕುಮಾರ್, ಶಿಕ್ಷಕರಾದ ಚೌಡಾರೆಡ್ಡಿ, ನಾರಾಯಣಸ್ವಾಮಿ, ಸುಲ್ತಾನ, ಶಿಕ್ಷಕಿಯರಾದ ರೇಣುಕಾ, ಅನಿತಾ, ವನಿತಾ, ಮಮತಾ, ಜ್ಯೋತಿ, ಕಮಲಮ್ಮ, ರೋಹಿಣಿ, ರಾಜೇಶ್ವರಿ, ರೂಪಾ, ಡ್ಯಾನ್ಸ್ ಮಾಸ್ಟರ್ ಕೇಶವ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಗೋಪಾಲ್, ಕಾರ್ಯದರ್ಶಿಗಳಾದ ಶ್ರೀ ಶಿವ ಸೂಚನೆಯಂತೆ ಪ್ರತಿ ವರ್ಷವೂ ಸಹ ಶಾಲಾ ಶೈಕ್ಷಣಿಕ ಮಾರ್ಗಸೂಚಿಯನ್ನ ಅನುಸರಿಸಿ ಶಾಲೆಯಲ್ಲಿ ಎಲ್ಲ ಚಟುವಟಿಕೆಗಳನ್ನು ಸಹ ಇಲಾಖೆಯ ಒಂದು ನಿರ್ದೇಶನದಂತೆ ಅನುಷ್ಠಾನಗೊಳಿಸುತ್ತಿರುವಂತಹ ಶಾಲೆಗಳಲ್ಲಿ ನಳಂದ ವಿದ್ಯಾಸಂಸ್ಥೆಯು ಕೂಡ ಒಂದು. ಬಹಳ ಸಣ್ಣ ಶಾಲೆಯಾಗಿ ಪ್ರಾರಂಭವಾಗಿ ಇವತ್ತು ನಾನೂರ ಹದಿನೈದು ವಿದ್ಯಾರ್ಥಿಗಳನ್ನ ಹೊಂದಿ ಒಳ್ಳೆಯ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇರುವಂತಹ ಒಂದು ವಿದ್ಯಾಸಂಸ್ಥೆಯಾಗಿದೆ. ಈ ಶಾಲೆಯಲ್ಲಿ ಬರೀ ಪಠ್ಯೇತರ ಚಟುವಟಿಕೆಗಳಷ್ಟೇ ಅಲ್ಲ, ಇಲಾಖೆಯ ಒಂದು ಸೂಚನೆಯಂತೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಮಕ್ಕಳಿಗೆ ಉತ್ತಮ ಅಭ್ಯಾಸವನ್ನ ಮಾಡಿಸ್ತಾ ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನ ಅನಾವರಣಗೊಳಿಸಲು ಶಿಕ್ಷಣ ಇಲಾಖೆಯಿಂದ ಏನೆಲ್ಲ ವೇದಿಕೆಗಳನ್ನ ಒದಗಿಸಲಾಗ್ತಾ ಇದೆಯೋ ಎಲ್ಲ ಪ್ಲಾಟ್ಫಾರ್ಮ್ಸ್ ಅನ್ನು ಸಹ ಬಹಳ ಉಪಯೋಗ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಶಾಲಾ ಮಕ್ಕಳು ಉತ್ತಮವಾಗಿ ಪ್ರದರ್ಶನವನ್ನ ನೀಡ್ತಾ ಬರ್ತಾ ಇರೋದು ನಾವೆಲ್ಲರೂ ಗಮನಿಸಿದ್ದೀವಿ. ಶಾಲೆಯಲ್ಲಿ ಉತ್ತಮ ಮಕ್ಕಳ ದಾಖಲಾತಿಯೊಂದಿಗೆ ಅರ್ಹತೆಯನ್ನು ಹೊಂದಿರುವಂತಹ ಉತ್ತಮ ನುರಿತ ಶಿಕ್ಷಕರ ಒಂದು ತಂಡದೊಂದಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲೂ ಸಹ ವಿದ್ಯಾರ್ಥಿಗಳಿಗೆ ನೈಂಟಿ ಪ್ಲಸ್ ಮತ್ತು ಶೇಕಡ ನೂರರಷ್ಟು ಫಲಿತಾಂಶವನ್ನ ಸಾಧಿಸುವ ನಿಟ್ಟಿನಲ್ಲಿ ಒಂದು ಗುಣಾತ್ಮಕ ಸಾಧನೆಯನ್ನ ಮಾಡ್ತಾ ಬಂದಿದ್ದಾರೆ. ಶಾಲೆಯಲ್ಲಿ ಬರೀ ಓದೋದು ಬರೆಯೋದಷ್ಟೇ ಕಲಿಸ್ತಾ ಇಲ್ಲ, ಮಕ್ಕಳಿಗೆ ಯಾವ ಯಾವ ರಂಗಗಳಲ್ಲಿ ಆಸಕ್ತಿ ಇದೆ ಅಂತ ಗಮನಿಸಿಕೊಂಡು ಆ ಮಕ್ಕಳ ಟ್ಯಾಲೆಂಟ್ಸ್ ಅನ್ನ ಗಮನಿಸಿಕೊಂಡು ನಮ್ಮ ಇಲಾಖೆಯಿಂದ ಒದಗಿಸುವಂತಹ ಕಾರ್ಯಕ್ರಮಗಳಾದಂತಹ ಪ್ರತಿಭಾ ಕಾರಂಜಿ, ಕ್ರೀಡಾ ಚಟುವಟಿಕೆಗಳು, ವಿಜ್ಞಾನ ಕಾರ್ಯಕ್ರಮಗಳು, ಸಹಪಾಠ್ಯ ಚಟುವಟಿಕೆಗಳು, ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹಳಷ್ಟು ಬಹುಮಾನಗಳನ್ನ ಗಳಿಸ್ತಾ ಇದ್ದಾರೆ. ಮುಂದುವರೆದು ನಾವು ತಾಲೂಕು ಮಟ್ಟದಲ್ಲಿ ಯಾವುದೇ ಕಾರ್ಯಕ್ರಮವನ್ನ ಆಚರಣೆ ಮಾಡಲಿ, ತಾಲೂಕು ಮಟ್ಟದ ಕಾರ್ಯಕ್ರಮದಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಅನ್ನೋ ಒಂದು ಕಾರ್ಯಕ್ರಮ ಬೇಕು ಅಂತಂದಾಗ ಬಹಳ ಫಸ್ಟ್ ಟೈಮ್ ಇರುವಂತಹ ಉತ್ತಮ ರೀತಿಯಲ್ಲಿ ಒಂದು ಒಳ್ಳೆಯ ಕಾಸ್ಟ್ಯೂಮ್ಸ್ ಅನ್ನ ಹಾಕೊಂಡು ಒಳ್ಳೆಯ ಥೀಮ್ ಬೇಸ್ ಆಗಿ ಒಂದು ಉತ್ತಮ ಕಾರ್ಯಕ್ರಮಗಳನ್ನ ಕೊಡ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಂದ್ರೆ ಇಲಾಖೆ ಯಾವುದೇ ಒಂದು ಸೂಚನೆಯನ್ನ ಕೊಡ್ಲಿ, ಯಥಾವತ್ತಾಗಿ ಪಾಲಿಸ್ತಾ ಇದುವರೆಗೂ ನಾನು ಬಿ ಒ ಆಗಿ ಬಂದ ನಂತರ ಕೂಡ ಯಾವುದೇ ಒಂದು ಸೂಚನೆಯನ್ನ ಕೊಟ್ಟಾಗ ನೋ ಅಂತ ಹೇಳಿದ್ದೇ ಇಲ್ಲ. ಬಹಳ ಸಕಾರಾತ್ಮಕವಾಗಿ ಇಲಾಖೆಯೊಂದಿಗೆ ಸ್ಪಂದಿಸ್ತಾ ಶಾಲೆಯಲ್ಲೂ ಸಹ ಒಂದು ಉತ್ತಮ ಶೈಕ್ಷಣಿಕ ವಾತಾವರಣವನ್ನ ನಿರ್ಮಿಸುವುದರ ಮೂಲಕ ಮಕ್ಕಳ ಕಲಿಕೆಗೆ ಪೂರಕವಾಗಿ ಶಿಕ್ಷಕರು ಬಹಳಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಶಾಲೆಯಲ್ಲಿ ಶಿಕ್ಷಕರ ಒಡನಾಟದಲ್ಲಿ, ಶಿಕ್ಷಕರ ಒಂದು ಜೊತೆಯಲ್ಲಿ ಮಕ್ಕಳು ಆರರಿಂದ ಏಳು ಗಂಟೆ ಅಷ್ಟೇ ಕಲಿತಾ ಇರ್ತಾರೆ. ಉಳಿದಂತೆ ಸಾಕಷ್ಟು ಸಮಯವನ್ನ ಪೇರೆಂಟ್ಸ್ ಜೊತೆ ಮನೆಯಲ್ಲೇ ಮಕ್ಕಳು.
ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಹಾಗಾಗಿ ಶಾಲೆಯಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಸಹ ಜೊತೆ ಜೊತೆಯಾಗಿಯೇ ಕೊಡ್ತಾ ಇರ್ತಾರೆ. ಹಾಗಾಗಿ ಮಕ್ಕಳಲ್ಲಿ ನಾವು ಬರೀ ಓದೋದು ಬರೆಯೋದಷ್ಟೇ ಕಲಿಸಿದ್ರೆ ಸಾಕಾಗಲ್ಲ, ಮಕ್ಕಳನ್ನ ಒಳ್ಳೆ ಮೌಲ್ಯಾಧಾರಿತ ಶಿಕ್ಷಣವನ್ನ ಕೊಟ್ಟು ಸಂಸ್ಕಾರವಂತ ಮಕ್ಕಳನ್ನಾಗಿ ಮಾಡೋದು ಪೋಷಕರು ಮತ್ತು ಟೀಚರ್ಸ್ನ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಹೆಚ್ಚಿನ ಸಮಯ ಮನೆಯಲ್ಲಿ ನಿಮ್ಮ ಜೊತೆ ಇರೋದ್ರಿಂದ ನೀವು ಮಕ್ಕಳ ಒಂದು ಚಲನವಲನದ ಬಗ್ಗೆ ಸಾಕಷ್ಟು ಕೇರ್ ತಗೋಬೇಕಾಗತ್ತೆ. ಯಾಕಂದ್ರೆ ಈಗಿನ ಮಕ್ಕಳು ಬಹಳಷ್ಟು ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ, ಮನೆಯಲ್ಲಿ ಟಿವಿ ನೋಡ್ತಾ ಇರ್ತಾರೆ, ಮಕ್ಕಳು ಅಲ್ಲೇ ಹೋಮ್ವರ್ಕ್ ಮಾಡ್ತಾ ಇರ್ತಾರೆ, ಪೋಷಕರು ಅಲ್ಲೇ ಟಿವಿಯನ್ನ ನೋಡ್ತಾ ಮಕ್ಕಳ ಎರಡೂ ಕೆಲಸಗಳನ್ನ ಅಟ್ ಎ ಟೈಮ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದರಿಂದ ಮಕ್ಕಳ ಶೈಕ್ಷಣಿಕ ಪ್ರಗತಿ ಕುಂಠಿತ ಆಗೋದಕ್ಕೆ ಬಹಳ ಸಾಧ್ಯತೆಗಳಿದೆ. ಹಾಗಾಗಿ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಗೆ ನೀವೆಲ್ಲರೂ ಸಹ ಮನೆಯಲ್ಲಿ ಹೆಚ್ಚಿನ ಟೈಮು ನಿಮ್ಮ ಮಕ್ಕಳ ನಿಮ್ ಜೊತೆಯಲ್ಲಿರೋದ್ರಿಂದ ಟೇಕ್ ಕೇರರ್ಸ್ ಆಗಿ ನೀವು ಮಾರ್ಗದರ್ಶಕರಾಗಿ ಇರಬೇಕು ಪೋಷಕರು. ಸಾಮಾನ್ಯವಾಗಿ ನಾವು ಕುಟುಂಬಗಳಲ್ಲಿ ನೋಡ್ತಾ ಇರ್ತೀವಿ, ನಮ್ಮ ಪಕ್ಕದ ಮನೆಯ ಮಕ್ಕಳು ಒಂದು ಬಿ ಗೆ ಸೇರಿದ್ರು ಅಥವಾ ಒಂದು ಇಂಜಿನಿಯರ್ಸ್ ಆದ್ರು, ಇನ್ಯಾರೋ ಡಾಕ್ಟರ್ಸ್ ಆದ್ರು, ಇನ್ಯಾರೋ ಸಿವಿಲ್ ಸರ್ವಿಸ್ಗೆ ಸೇರಿದ್ರು ಅಂತ ಒಂದು ಕಂಪ್ಯಾರಿಸನ್ ಮಾಡ್ತಾ ನಮ್ಮ ಮಕ್ಕಳು ಸಹ ಅದನ್ನೇ ಮಾಡಬೇಕು ಅಂತ ಒತ್ತಡವನ್ನ ಮಾಡೋದು ಬಹಳಷ್ಟು ಕುಟುಂಬಗಳಲ್ಲಿ ನೋಡ್ತಾ ಇರ್ತೀವಿ. ಹಾಗಾಗಿ ಪೋಷಕರಿಗೆ ಒಂದು ಕಿವಿ ಮಾತು, ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಅಂತ ಗಮನಿಸಿ ಅವರ ಒಂದು ಆಸೆಗಳು ಏನಿದೆ, ಯಾವ ರಂಗದಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ನೀವು ಮೋಟಿವೇಟ್ ಮಾಡ್ತಾ ಅವರಿಗೆ ಒಂದು ಒಳ್ಳೆಯ ಗುರಿಯನ್ನ ಕೊಟ್ಟು ಆ ಮುಂದಿನ ಭವಿಷ್ಯದಲ್ಲಿ ಆ ಗುರಿಯನ್ನ ಸಾಧಿಸುವ ನಿಟ್ಟಿನಲ್ಲಿ ನೀವು ಸದಾ ದಾರಿದೀಪವಾಗಿರಬೇಕು ಅಂತ ಹೇಳ್ತಾ, ಈ ಶಾಲೆಯು ಹೆಚ್ಚು ದಾಖಲಾತಿ, ಇನ್ನಷ್ಟು ಹೆಚ್ಚು ದಾಖಲಾತಿಯನ್ನ ಹೊಂದಿ ಮುಂದಿನ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಗುಣಾತ್ಮಕ ಶಿಕ್ಷಣವನ್ನ ಕೊಡುವಂತಹ ಸಂಸ್ಥೆಯಾಗಿ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳಿಬೇಕು ಅಂತ ಆಶಿಸ್ತಾ, ಮಕ್ಕಳಿಗೂ ಸಹ ಒಂದು ಕಿವಿ ಮಾತು. ನಾವೀಗ ನೋಡ್ತಾ ಇರ್ತೀವಿ, ನಮ್ಮ ಮಕ್ಕಳು ಎಷ್ಟೇ ವಿದ್ಯಾವಂತರಾದ್ರೂ ಸಹ, ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಹ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಮಕ್ಕಳೆಲ್ಲರೂ ಸಹ ಪೋಷಕರು ನಿಮ್ಮನ್ನ ಈಗ ಎಷ್ಟು ಕೇರ್ ಟೇಕರ್ಸ್ ಆಗಿ ನಿಮ್ಮನ್ನ ಚೆನ್ನಾಗಿ ಸಾಕ್ತಾ ಇರ್ತಾರೋ, ಅವರಿಗೆ ಎಷ್ಟೇ ಕಷ್ಟ ಆದ್ರೂ ನಿಮ್ಮ ನೀಡ್ಸ್ ಅನ್ನ ಫುಲ್ಫಿಲ್ ಮಾಡೋದಕ್ಕೆ ಪೋಷಕರು ನಿಮ್ಮನ್ನ ಚೆನ್ನಾಗಿ ದಾರಿದೀಪ ತೋರಿಸ್ತಾ ಇರ್ತಾರೋ, ಪೋಷಕರಿಗೂ ಸಹ ಈ ವಯಸ್ಸಿನಲ್ಲಿ ನೀವು ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು. ಯಾವುದೇ ಮಕ್ಕಳು ಸಹ ಪೋಷಕರನ್ನ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳಿಗೆ ಸೇರಿಸದೆ ಅಕ್ಕರೆಯಿಂದ ಪಾಲನೆ ಮಾಡುವಂತಹ ಸಂಸ್ಕಾರವಂತ ಮಕ್ಕಳಾಗಿ ನೀವೆಲ್ಲ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯ ಸತ್ಪ್ರಜೆಗಳಾಗಬೇಕು ಅಂತ ಕೋರ್ತಾ ಈ ವಾರ್ಷಿಕೋತ್ಸವ ಸಮಾರಂಭವು ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ.
ನಾಲ್ಕನೇ ವರ್ಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂದ್ರೆ ನಿಮ್ಮ ನಮ್ಮಗಳ ಸಹಕಾರ ಬಹಳ ಹೆಚ್ಚಾಗಿರ್ತದೆ. ಕಾರಣ ಇಷ್ಟೇ, ಮಕ್ಕಳು ಅಭಿವೃದ್ಧಿ ಆಗ್ಬೇಕು, ಅವರ ತಂದೆ ತಾಯಿಯಂದಿರು ಪೋಷಕರ ಮೇಲೆ ಅಭಿಮಾನವನ್ನು ಇಟ್ಟಿರಬೇಕು. ಆ ಅಭಿಮಾನ.
ನಾವು ಉಳಿಸಿಕೊಳ್ಳಬೇಕು.
ಗಾರೆ ಕೆಲಸ ಬಹುಶಃ ಎತ್ಕೊಂಡು ಹೋಗೋ ಟೈಮ್ನಲ್ಲಿ ಮೇಲೆ ಹತ್ತು ಇಳಿತಾರೆ ಅದು ಅರ್ಧ ರೋಡ್ ಅಂತ ಜಾಗದಲ್ಲಿ ಆಗಿರೋದು.
ಉಳಿಸಿಕೊಂಡು ಒಂದೇ ಮಾತ್ರದಲ್ಲ, ತಮ್ಮ ಮನೆಯಿಂದ ಬಂದಂಥ ಮಕ್ಕಳು ಉನ್ನತ ವ್ಯಾಸಂಗವನ್ನು ಪಡೆದು ಆ ಮನೆಗೆ ಹೆಬ್ಬಾಗಿಲಾಗಿ ನಿಂತ್ಕೋಬೇಕು.
ಸುಮಾರು ಮೂರು ಗಂಟೆ
ಅಂದರೆ ಆ ಮನೆಯನ್ನ ಅಭಿವೃದ್ಧಿ ಮಾಡುವ ಮಕ್ಕಳಾಗಿ ನಿಲ್ಲಬೇಕು.
ಈಗ ಈಗ ಮೂರು ಗಂಟೆ. ಅವರು ಇವ್ರದ್ದು ರೈತರದ್ದು
ಆ ನಿಲ್ಲುವಂತ ಶಕ್ತಿಯನ್ನ ನಾವು ಈ ಶಾಲೆ ಅವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋದ್ರಲ್ಲಿ ಒಂದು ಸಂಶಯವೂ ಇಲ್ಲದಂತೆ ನಾನು ಹೇಳ್ತಾ ಇದ್ದೀನಿ.
ಸರಿ ಸರಿ, ಒಂದು ಇದೆಯಲ್ಲ ಆಯ್ತು. ಮೂವತ್ತೈದು ಮೂವತ್ತೈದು ಹೌದು.
ಇಂಥ ಒಂದು ಕಾರ್ಯಕ್ರಮದಲ್ಲಿ ಮನಸ ವಾಚ ನಮ್ಮ ಶಿಕ್ಷಕ ವೃಂದದವರು ಬಹಳ ಮುತುವರ್ಜಿ ವಹಿಸಿ ಪ್ರತಿಯೊಬ್ಬರ ಅಂಕುಡೊಂಕುಗಳನ್ನು ತಿದ್ದಿ ಅವರ ವಿದ್ಯಾಭ್ಯಾಸವನ್ನು ಮನುಷ್ಯಾದ ರೀತಿಯಲ್ಲಿ ನಡೆಯಲು ಅವನಿಗೆ ಹೋಮ್ವರ್ಕು, ದಿನಚರಿ ಪುಸ್ತಕ, ಸ್ಪೆಷಲ್ ಕ್ಲಾಸು, ಅವರ ನಿಟ್ಟಿನಲ್ಲೂ ಏನೇನು ಕಾರ್ಯಕ್ರಮಗಳಿತ್ತೋ ಅವೆಲ್ಲವನ್ನ ಅಳವಡಿಸಿಕೊಂಡು ಆ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರೇಯಸ್ಸಾಗಿ ಒಳಪಡಿಸಿಕೊಂಡು ನಾವು ಮುನ್ನಡೆಯುತ್ತಾ ಇದ್ದೀವಿ.
ಹಾಂ, ಗಾರೆ ಕೆಲಸ. ಬಂದು ನೇಣಾಕಿದ್ದಾರೆ ಬಂದು ಗಂಡ ಇದೆ, ಒಂದು ಮಗು ಇದೆ. ಹಾಂ ಹಾಂ, ಈ ಕಡೆದ ಅಂಬೇಡ್ಕರ್ ನಗರ, ಆದೇಶ ಟಾಕೀಸ್ ಮುಂಭಾಗದಲ್ಲಿ ಇರುವ ಅಂಬೇಡ್ಕರ್ ಅಂಬೇಡ್ಕರ್ ನಗರ. ಹಾ, ಇರುತ್ತೆ. ಅದೇ ಈ ಬಟ್ಟೆ ಅಂಗಡಿ ರಾಮಕೃಷ್ಣ ಹಿಂದೆ,
ಆ ರೀತಿ ಮುನ್ನಡೆಯೋದ್ರಿಂದ ಆ ಮಗು ದೀರ್ಘಕಾಲದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಒಳ್ಳೆಯ ಹುದ್ದೆಯನ್ನು ಅಲಂಕಾರ ಮಾಡಿ ಈ ಸ್ಕೂಲಿಗೆ, ಆ ತಂದೆ ತಾಯಿಯರಿಗೆ ಒಳ್ಳೆಯ ಹೆಸರನ್ನು ತರುವಂತ ಮಗುವಾಗಿ ಬರಲು ನಾವು ಶ್ರಮ ಪಡ್ತಾ ಇದ್ದೀವಿ.
ಆ ಸರ್ಕಲ್ ಇನ್ಸ್ಪೆಕ್ಟರ್ ನಾನೇ ಫೋನ್ ಮಾಡಿದ್ದು. ಯಾರಿಗೂ ಗೊತ್ತಿಲ್ಲ. ಬಂದು ಒಂದು ಟ್ರಾಕ್ಟ್ರು ಟ್ರಾಕ್ಟ್ರು ಹೊಡೆದಿರೋದು. ರಸ್ತೆ ದಾಟುವಾಗ ಆ, ಇದು ಟ್ರಾಕ್ಟ್ರು ಮುಂಬ ಇದು ಟ್ರಾಕ್ಟ್ರು ಹಾಕಿ ನೋಡಿ ವಿಡಿಯೋಸ್.
ಅಂತ ಶ್ರಮಕ್ಕೆ ಕಾರಣಕರ್ತರು ನಾವಾಗಿದ್ರು, ಮುಖ್ಯ ಕಾರಣಕರ್ತರು ನೀವು. ಯಾಕಂದರೆ ಪ್ರತಿಯೊಬ್ಬ ಪೋಷಕ ಬಂಧುಗಳು ನಮ್ಮ ಕಾಲೇಜು ಅಥವಾ ನಮ್ಮ ಒಂದು ಇನ್ಸ್ಟಿಟ್ಯೂಟ್.